ರಾಯಚೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿರುವ ಭ್ರಷ್ಟ ಅಧಿಕಾರಿ. ಎಸ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೇಲೆ ಲೋಕಾಯುಕ್ತ ಟೀಮ್ ದಾಳಿ ನಡೆಸಿದೆ. ಈ ಸಂದರ್ಭದಲ್ಲಿ 15,000 ಹಣ ಪಡೆಯುವ ವೇಳೆ ಜಿಲ್ಲಾ ಮೇಲ್ವಿಚಾರಕ ಸಂಗನ ಬಸಪ್ಪ ಲಾಕ್ ಆಗಿದ್ದಾರೆ. ಎಸ್ಪಿ ಎಂಎನ್ ಶಶಿಧರ್ ನೇತೃತ್ವದಲ್ಲಿ ಈ ಒಂದು ಲೋಕ ರೇಡ್ ನಡೆದಿರುವಂಥದ್ದು. ಕಟ್ಟಡ ಮಾಲೀಕ ತಿಮ್ಮಪ್ಪ ಶೆಟ್ಟಿಗೆ ಈ ಜಿಲ್ಲಾ ಮೇಲ್ವಿಚಾರಕ ಸಂಗನ ಬಸಪ್ಪ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ. 15,000 ರೂಪಾಯಿ ಲಂಚದ ಹಣವನ್ನ ಪಡೆಯುವಾಗ ಲೋಕಾಯುಕ್ತ ಕಣ್ಣಿಗೆ ಬಿದ್ದು ಈಗ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ಹಾಸ್ಟೆಲ್ ಒಂದರ ಕಟ್ಟಡದ ಬಾಡಿಗೆ ಹಣ ಬಿಡುಗಡೆಗೆ ಈ ಅಧಿಕಾರಿ ಲಂಚವನ್ನ ಕೇಳಿದ್ದಂತೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಮೇಲ್ವಿಚಾರಕ ಸಂಗನ ಬಸಪ್ಪ ಬಿರಾದಾರ್ ಲಾಕ್ ಆಗಿರುವ ಭ್ರಷ್ಟ ಅಧಿಕಾರಿ.
15% 15 ಏನೋ ಒಂದು 5,000 ಹಾಸ್ಟೆಲ್ ಬಾಡಿಗೆ ಕೊಟ್ಟಿದ್ರು ಸರ್. ಹಾಸ್ಟೆಲ್ ಬಾಡಿಗೆ ಕೊಟ್ಟಿದ್ರು, ಅದ್ರದ್ದು ರೆಂಟ್ 11 ತಿಂಗಳದ್ದು ರೆಂಟ್ ಕೊಡೋದಿತ್ತು. ಆ ರೆಂಟ್ ಬಾಡಿಗೆ ಕೊಡೋಕೆ ಈತ ಲಂಚ ಬೇಡಿಕೆ ಇಟ್ಟಿದ್ದ. ಅದನ್ನೇನೈತೆ ಲಂಚ ಇವತ್ತು ಕೊಟ್ಟಾಗ ಸಿಗಿದೆ ಸರ್.
ಯಾರು ಬೇಡಿಕೆ?
ಇದು ಸಂಗನ ಬಸವ ಬಿರಾದಾರ್ ಅಂತೇಳಿ ಮ್ಯಾನೇಜರು, ಆಮೇಲೆ ಇನ್ಚಾರ್ಜು ತಾಲೂಕು ಆಫೀಸರ್ ಇಲ್ಲಿ ಮಾನ್ವಿ ಅವ್ರು ಏನೈತೆ ಈಗ ಸದ್ಯ 11 ತಿಂಗಳದಾಗ 7 ತಿಂಗಳ ಬಾಡಿಗೆ ಸ್ಯಾಂಕ್ಷನ್ ಮಾಡ್ಯಾರ ಸರ್. ಆ ಬಿಲ್ಲನ್ನು ಟ್ರೆಜರ್ ಆಫೀಸಿಗೆ ಕಳಿಸಿದ್ರು. ಕಳಿಸಿದ ಮ್ಯಾಗ ಆಯ್ತು, ಅದು ಆದ್ಮ್ಯಾಗ ಕೊಡ್ತು ಅಂತ ಇವ್ರು ಹೇಳಿದ್ರು. ಆತ ಆಮೇಲೆ ಕೊಟ್ಟಿಲ್ಲ ಅಂತೇಳಿ ವಾಪಸ್ ತರ್ಸಿದ್ದ ಬಿಲ್. ವಾಪಸ್ ತರ್ಸಿದ ಮೇಲೆ ತಿರುಗಿ ಈತಗೂ ಗೊತ್ತಾಗಿ ನಮ್ಗೆ ಹೇಳಿದ ಆಯ್ತು ಅಂತೇಳಿ ನಾವು post matric BCM hostel, ladies hostel ಇವರು ಬಾಡಿಗೆ ಕೊಟ್ಟಿದ್ದರು ಸರ್. ತಿಪ್ಪಣ್ಣ ಆರ್ ತಿಪ್ಪಣ್ಣ ಶೆಟ್ಟಿ ಅಂತೇಳಿ ಇವರದೇ ಬಿಲ್ಡಿಂಗ್ ಬಾಡಿಗೆ ಕೊಟ್ಟಿದ್ದರು. ಅದ್ರದ್ದು 11 ತಿಂಗಳು ಬಾಡಿಗೆ ಬರೋದಿತ್ತು. 11 ತಿಂಗಳದ್ದು ಬಾಡಿಗೆ ಕೊಡ್ರಿ ಅಂತ ಇವರು ರಿಕ್ವೆಸಿಷನ್ ಲೆಟ್ರ್ ಕೊಟ್ಟಾರ. ಅದನ್ನೇನೈತೆ ಇವರು 11 ತಿಂಗಳ ಬಾಡಿಗೆ ಬದಲು 7 ತಿಂಗಳ ಬಾಡಿಗೆ ಮೊನ್ನೆ ಬಜೆಟ್ ಬಂದಂತ ರೆಡಿ ಮಾಡ್ಯಾರ ಸರ್. 7 ತಿಂಗಳ ಬಾಡಿಗೆ ಮಾಡ್ತೀವಿ, ನೀವೇನೈತೆ 15% ಕೊಡ್ರಿ ಅಂದ್ರೆ ಸರ್ ಫಸ್ಟಿಗೆ. ಆಮೇಲೆ ಮಾತಾಡ್ತಾ ಮಾತಾಡ್ತಾ 10% ಅಂದರು. ಆಮೇಲೆ 10% ಆಗೋದಿಲ್ಲ ಅಂತ ಅಂದಮೇಲೆ ಲಾಸ್ಟಿಗೆ 15,000ಕ್ಕೆ ಬಂದಿದ್ರು ಸರ್. 15,000 ರೂಪಾಯಿ ನಾವು ಕೊಡೋಕೆ ಮನಸ್ಸಿಲ್ಲದಕ್ಕೆ ಇವತ್ತು ಕಂಪ್ಲೇಂಟ್ ನಮ್ಮ SP, ಮಾನ್ಯ SP ಸಾಬ್ರಿಗೆ, ಲೋಕಾಯುಕ್ತ ಸಾಬ್ರಿಗೆ ಹೋಗಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಆಯ್ತು ನೀವು ಕೇಸ್ ಕೊಡ್ರಿ ಅಂದರು. ಆ ಕೇಸ್ ಕೊಟ್ಟು ಇವತ್ತೇನೈತೆ ಅವ್ರನ್ನ 15,000 ಕೊಟ್ಟಾಗ ಟ್ರ್ಯಾಪ್ ಮಾಡ್ಯಾರ ಸರ್.
ಎಲ್ಲಿ ಟ್ರ್ಯಾಪ್ ಮಾಡ್ಯಾರ ಸರ್? ಎಲ್ಲಿ ಟ್ರ್ಯಾಪ್ ಮಾಡ್ಯಾರ?
ಇಲ್ಲೇ ಡಿಸ್ಟಿಕ್ ಆಫೀಸ್, ಡಿಸ್ಟಿಕ್ ಜಿಲ್ಲಾ ಆಫೀಸು, BCM ಇಲಾಖೆ, ರಾಯಚೂರು.
ಡಿಸ್ಟ್ರಿಕ್ಟ್ ಆಫೀಸಲ್ಲೇ.
ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, good morning. ರಾಯಚೂರಿನಲ್ಲಿ ಭ್ರಷ್ಟ ಅಧಿಕಾರಿ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ, ಅದು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನು ಹಾಸ್ಟೆಲ್ಗಳ ಬಾಡಿಗೆ ಕಟ್ಟಡಗಳಿಗಾಗಿ 11 ತಿಂಗಳಿಂದ ಕೂಡ ಪೇಮೆಂಟ್ ಆಗಿರಲ್ಲ. ಆ ಪೇಮೆಂಟ್ಗಾಗಿ ಅಲ್ಲಿರುವಂತ ಏನು ಆ ಮಾಲೀಕರು ಇಲ್ಲಿರುವಂತ ಅಧಿಕಾರಿಗಳಿಗೆ ಕೇಳ್ತಾರೆ. ಕೇಳಿದಂತ ಸಂದರ್ಭದಲ್ಲಿ 15,000 ರೂಪಾಯಿಗೆ ಬೇಡಿಕೆ ಇಟ್ಟಿರುವಂತ ಹಿನ್ನೆಲೆಯಲ್ಲಿ ನಿನ್ನೆ ಲೋಕಾಯುಕ್ತ ಬಲಿಗೆ ಬಿದ್ದಿರುವಂತದ್ದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿ ಮೇಲೆ ಕೂಡ ಲೋಕಾಯುಕ್ತ ದಾಳಿ ನಡೆದಿರುವಂತದ್ದು. ರಾಯಚೂರು ನಗರದ ಲಿಂಗಸುಗೂರು ರಸ್ತೆಯಲ್ಲಿ ಇರುವಂತ ಕಚೇರಿ ಆಗಿರುವಂತದ್ದು. ಏನ್ ಸಂಗನಗೌಡ ಬಿರಾದಾರ್ ಅನ್ನುವಂತವ್ರು ಲೋಕಾಯುಕ್ತಕ್ಕೆ ದಾಳಿ ಆಗಿರುವಂತದ್ದು. 15,000 ರೂಪಾಯಿಗೆ ತಿಮ್ಮಪ್ಪ ಶೆಟ್ಟಿ ಅವರಿಂದ ಏನು ಮಾನ್ವಿಯಲ್ಲಿ ಆ ಬಾಡಿಗೆ ಕಟ್ಟಡಕ್ಕಾಗಿ 11 ತಿಂಗಳಿಂದ ಕೂಡ ಪೇಮೆಂಟ್ ಆಗಿರ್ಲಿಲ್ಲ. ಇದರಿಂದಾಗಿ ಅವರು ಆ ಪೇಮೆಂಟ್ ಮಾಡಿ ಅಂತ ಅನ್ನೋದಕ್ಕೆ ಒಂದು 15,000 ರೂಪಾಯಿ ಬೇಡಿಕೆ ಇಟ್ಟಿದ್ರಂತೆ. ನಿನ್ನೆ ಆ ದುಡ್ಡು ಹಣವನ್ನು ನೀಡುವಂತ ಸಂದರ್ಭದಲ್ಲಿ ಇವರು ರೈಡ್ ಆಗಿರುವಂತದ್ದು. ಒಂದು ಗಂಟೆಗಳ ಕಾಲ ಕೂಡ ಲೋಕಾಯುಕ್ತರು ಅಲ್ಲಿ ಆ ಒಂದು ಗಂಟೆಗಳ ಕಾಲ ವಿಚಾರಣೆ ಕೂಡ ಮಾಡಿ ವಶಕ್ಕೆ ಪಡ್ಕೊಂಡಿದ್ದಾರೆ ಮಧು.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
4,30,000ಕ್ಕೆ 43,000 ಇಟ್ಟಿದ್ದ. ಲಾಸ್ಟಿಗೆ ಕನ್ಕ್ಲೂಷನ್ಗೆ ಬಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ number 292, Tata Play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.